ಫಸ್ಟ್ಗೆ ಮುಖ್ಯಮಂತ್ರಿಯಾದ ಸಿದ್ದರಾಮಯ್ಯನವರು ಕೊಟ್ಟ ಮಾತಿನಂತೆ ಈ ಕಾಂತರಾಜು ಅವ್ರದ್ದು ವರದಿಯನ್ನು ಸ್ವೀಕಾರ ಮಾಡಿದ್ದಾರೆ. ಅದನ್ನು ಸಲ್ಲಿಸಿದಂಥ ಜಯಪ್ರಕಾಶ್ ಹೆಗಡೆ ಅವ್ರಿಗೂ ಫಸ್ಟು ಅಭಿನಂದನೆಗಳನ್ನ ಸಲ್ಲಿಸ್ತೀನಿ. ಮತ್ತು ಈಗಾಗಲೇ ಸಲ್ಲಿಸಿದ್ದಾರೆ. ಈ ಹಿಂದೆ ಮುಖ್ಯಮಂತ್ರಿಗಳಾಗಿದ್ದಂಥ ಸಿದ್ದರಾಮಯ್ಯನವರೇ ಈ ವರದಿಗೆ ಎರಡು ಸಾವಿರದ ಹದಿನೈದರಲ್ಲಿ ಚಾಲನೆ ಕೊಟ್ಟಿದ್ದರು. ಮತ್ತು ಇದು ನಿಮ್ಮ ಪತ್ರಿಕೆಗಳಲ್ಲಿ ಮತ್ತು ಟಿ ವಿಗಳಲ್ಲಿ ಬಂದಂಗೆ ಇದು ಜಾತಿ ಗಣತಿ ಅಲ್ಲ. ಮೊದಲನೇದಾಗಿ ಇದು ಕಾಂತರಾಜ್ ಅವರ ವರದಿ, ಮತ್ತು ಇದು ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ವರದಿ. ಸುಮಾರು ಇದರಲ್ಲಿ ಐವತ್ತ ನಾಲ್ಕು ಕ್ವಶನ್ಗಳಿದೆ. ಉದ್ಯೋಗದಲ್ಲಿದ್ದಾರಾ, ಅವ್ರ ಮನೆಯಲ್ಲಿ ಟಿ ವಿ ಇದೆಯಾ, ಎಷ್ಟು ಜನ ಮಕ್ಕಳಿದ್ದಾರೆ, ಈ ಥರ ಎಲ್ಲ. ಫಸ್ಟ್ ಆಫ್ ಆಲು ನಾವು ಇದನ್ನು ಜಾತಿ ಗಣತಿ ಜಾತಿ ಗಣತಿ ಅಂತೇಳಿ ಒಬ್ಬರ ಮೇಲೆ ಒಬ್ಬರನ್ನ ಎತ್ಕಟ್ಟಂಥದ್ದು ಬೇಡ. ಇದು ಯಾವುದೇ ಕಾರಣಕ್ಕೂ ಜಾತಿ ಗಣತಿ ಅಲ್ಲ. ಇದು ಕಾಂತರಾಜ್ ವರದಿ, ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ವರದಿ ಅನ್ನೋದನ್ನು ನಾವು ಫಸ್ಟೆಲ್ಲ ಮನಗಣೋಣ. ಅವತ್ತಿಗೆ ಇದು ಒಂದು ಇತ್ಯರ್ಥ ಆಗುತ್ತೆ. ನೀವು ಯಾರೋ ಬೇರೆಯವ್ರು ಹೇಳ್ದಂಗೆ ಜಾತಿ ಗಣತಿ ಜಾತಿ ಗಣತಿ ಏನು ಜಾತಿ ಗಣತಿ ಅಲ್ಲ, ಅದನ್ನೆಲ್ಲರಿಗೂ ಗೊತ್ತಾಗಲಿ.
ಈ ವರದಿನ ಪ್ರಮುಖವಾಗಿ ವಿರೋಧ ಪಕ್ಷಗಳು ವಿರೋಧ ಮಾಡ್ತಿರೋದು ಯಾಕೆ, ಬಿಡುಗಡೆ ಆಗಬಾರ್ದು ಅಂತ ಹೇಳಿ ವಿರೋಧ ಪಕ್ಷಗಳು ಮುಖ್ಯವಾಗಿ ವಿರೋಧ ಮಾಡ್ತಿರೋದು ಯಾಕೆ ಅಂತ?
ಇಲ್ಲಿ ವಿರೋಧ ಆಡಳಿತ ಪಕ್ಷ ಅಂತ ಏನಿಲ್ಲ. ನಾನು ನಿಮಗೆ ಮೊದಲನೇದಾಗಿ ಹೇಳಿದೆ, ಎಲ್ಲರೂ ಏನು ತಿಳ್ಕೊಂಬಿಟ್ರೆ ಇದು ಜಾತಿ ಗಣತಿ ಜಾತಿ ಗಣತಿ ಜಾತಿ ಗಣತಿ ಅಂತ. ಇದು ಜಾತಿ ಗಣತಿನೇ ಅಲ್ಲ. ಈಗಾಗಲೇ ಸುಮಾರು ಸಾವಿರದ ಮುನ್ನೂರ ಐವತ್ತೊಂದು ಜಾತಿಗಳೇನೋ ಈ ಇದರಲ್ಲಿ ಬಂದಿದೆ ಅಂತೆಲ್ಲ ಹೇಳ್ತಾರೆ. ಆ ಇದರಲ್ಲಿ ನಿಮಗೆ ಗೊತ್ತಿರಲಿ, ಇವತ್ತಿಗೂ ಕೆಲವೊಂದು ಜಾತಿಗಳು ಪದವಿನೇ ಕಂಪ್ಲೀಟ್ ಮಾಡಿಲ್ಲ, ವಿದ್ಯಾಭ್ಯಾಸದಲ್ಲಿ ಒಂದು ಡಿಗ್ರಿನೇ ಕಂಪ್ಲೀಟ್ ಮಾಡಿಲ್ಲ, ಮತ್ತು ಇವತ್ತಿಗೂ ಸುಧಾ ಒಂದು ಸರ್ಕಾರಿ ನೌಕರಿನಲ್ಲಿ ಇಲ್ಲ ಅವರು. ಅಷ್ಟು ಹಿಂದುಳಿದು ಬಡತನದಲ್ಲಿದ್ದಾರೆ. ಇದೆಲ್ಲ ಗೊತ್ತಾಗಬೇಕಲ್ಲ, ಯಾವ ಜಾತಿ ಯಾವ ಜನ ಏನಾಗಿದ್ದಾರೆ, ಹೇಗೆ ಮುಂದುವರೆದಿದ್ದಾರೆ, ಎಷ್ಟು ಜನ ಇದ್ದಾರೆ ಅನ್ನೋದು ಅಷ್ಟೇ ವಿನ ಬೇರೆ ಏನಿಲ್ಲ. ಇದು ಫಸ್ಟು ಮನಗಂಡ್ಕೋಬೇಕು. ಈಗ ಯಾರಾಗಿರಲಿ ಎಷ್ಟು ಜನ ಇದ್ದಾರೆ ಅಂತ ಗೊತ್ತಾಗಬೇಕಲ್ಲ ನಮಗದು. ಅವ್ರಿಗೆ ಸರ್ಕಾರದಿಂದ ಕಾರ್ಯರೂಪಣೆ ಮಾಡೋಕ್ಕಾಗಲಿ ಇನ್ನು ಮತ್ತೊಂದಕ್ಕಾಗಲಿ ಸರ್ಕಾರದಿಂದ ಕೊಡೋಂಥ ಅನುದಾನಗಳು ಯಾರಿಗೆ ಕೊಡಬೇಕು ಅನ್ನೋದಕ್ಕೆ ಇದೊಂದು ವರದಿ ಭಾಳ ಮುಖ್ಯವಾಗ್ತದೆ.
ಅಂದ್ರೆ ಈ ವರದಿ ಮುಖ್ಯವಾಗಿ ಅಹಿಂದ ಪರವಾಗಿದೆ, ಮೇಲ್ವರ್ಗದ ಜನರಿಗೆ ಇದು ಮೋಸ ಆಗುತ್ತೆ, ಇದರಿಂದ ಅನ್ಯಾಯ ಆಗುತ್ತೆ ಅಂತ ಅಂದ್ಬಿಟ್ಟು ದೊಡ್ಡ ಮಟ್ಟದಲ್ಲಿ ಟೀಕೆ ವ್ಯಕ್ತವಾಗ್ತದೆ.
ಇಲ್ಲ,
ಸರ್ಕಾರ ಯಾಕೆ ಅದನ್ನ ಸಮರ್ಥನೆ ಮಾಡ್ಕೊಳ್ತಲ್ಲ? ಸಮರ್ಥನೆ ಅನ್ನೋದಕ್ಕಿಂತ ಹೆಚ್ಚಾಗಿ ಜನಗಳಿಗೆ ಅದನ್ನ ಪೂರ್ವಾಪರ ಏನಿದೆ ಅಂತ ತಿಳಿಸೋ ಪ್ರಯತ್ನ ಮಾಡ್ಬೋದಲ್ವಾ?
ಹೌದೌದು, ಅದು ಪೂರ್ವಪರ ಮಾಡಬೇಕು. ಯಾವುದೇ ಕಾರಣಕ್ಕೂ ಮುಂದುವರೆದವರಾಗಲಿ ಹಿಂದುಳಿದವರಾಗಲಿ ಯಾರಿಗೂ ಮೋಸ ಆಗೋದಾಗಲಿ ಅನ್ಯಾಯದಾಗಲಿ ಒಳ್ಳೇದಾಗಲಿ ಏನಾಗಲ್ಲ. ಈ ನಮ್ಮ ರಾಜ್ಯದಲ್ಲಿ ಎಷ್ಟು ಜನ ಇದ್ದೀವಿ ಅವ್ರಿಗೆಲ್ಲರಿಗೂ ಒಂದು ಅನುಕೂಲತೆಯೇ ಆಗುತ್ತೆ ಹೊರತು ಯಾವುದೇ ರೀತಿ ತೊಂದರೆ ಅಂತೂ ಆಗೋದಿಲ್ಲ ಇದರಿಂದ. ಈಗ ಹೇಗೆ ತೊಂದರೆ ಆಗುತ್ತೆ ನಿಮಗೆ ಹೇಳಿ? ಈಗ ನೀವು ಎಷ್ಟು ಜನ ಇದ್ದೀರಿ, ನಿಮ್ಗೆ ಏನು ಮಾಡಬೇಕು ಅಂತ ಗೊತ್ತಾಗಬೇಕಲ್ಲ ನಮಗೆ. ಈಗ ನಿಮಗೆ ರೇಷನ್ ತರಕ್ಕೆ ಹೋದ್ರು ನೀವು ಎಷ್ಟು ಜನ ಇದ್ದೀರಿ ಅಂತ ಅಲ್ಲಿ ಕೇಳ್ತಾನೆ. ಎಷ್ಟು ಜನ ಇದ್ದೀವಿ ಅಂತ ಹೇಳಿದ್ರೆ ತಾನೇ ಕೊಡೋಕ್ಕಾಗೋದು. ಆದ್ದರಿಂದ ಇದು ಆ ಥರ ಏನು ತೊಂದರೆ ಆಗೋದಿಲ್ಲ ನಾ ತಿಳಿದಿರಂಗೆ.
ಹಾಗಾದ್ರೆ ಇವ್ರಿಗೆ ಜನಗಳಿಗೆ ಇದ್ರ ಮಾಹಿತಿ ಕೊರತೆ ಇದೆ ಅಂತ ಅನ್ಸುತ್ತಾ ಅಂತ ಹೇಳಿ, ಯಾಕಂದ್ರೆ ಪ್ರತಿಯೊಬ್ಬರು ಇದು ಜಾತಿ ಗಣತಿ ಅಂತ ಅನ್ಕೋತಾ ಇದ್ದಾರೆ. ನಮ್ಮ ಜಾತಿಯವ್ರಿಗೆ ಅನ್ಯಾಯ ಆಗ್ತಾ ಇದೆ, ನಮ್ಮ ಜಾತಿ ಜನಸಂಖ್ಯೆ ಜಾಸ್ತಿ ಇದ್ದಾರೆ, ನಮ್ಮ ಜಾತಿ ಮೀಸಲಾತಿ ಸಿಗ್ತಾ ಇಲ್ಲ, ಸವಲತ್ತು ಸಿಗ್ತಾ ಇಲ್ಲ, ಹೀಗಾಗಿ ನಾವು ವಿರೋಧ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ.
ಹೌದೌದೌದು, ಅದೊಂದು ಈ ಸರ್ಕಾರ ಫಸ್ಟು ಅದೊಂದು ಎಲ್ಲರಿಗೂ ಈ ಸರ್ಕಾರ ಏನು ಈಗ ಆಲ್ರೆಡಿ ನಾವು ಈಗ ನೋಡ್ರಿ ನಮ್ಮ ನಮಗೂ ಬಂದು ಸೆನ್ಸಸ್ ಮಾಡಿದ್ದಾರೆ. ಸುಮಾರು ಅವರು ಒಂದು ಐವತ್ತು ಐವತ್ನಾಲ್ಕು ಕ್ವಶನ್ಗಳನ್ನ ಕೇಳಿದ್ದಾರೆ. ಅದರಲ್ಲಿ ಎಲ್ಲಾನು ಕೇಳಿದ್ದಾರೆ. ಅದನ್ನು ಏನು ಹೇಳಿರ್ತೀವಿ ಅವರು ಅದನ್ನು ಅಪ್ಡೇಟ್ ಮಾಡಿರ್ತಾರೆ. ಈಗ ಅವತ್ತೇನು ಹೇಳ್ತಾರೆ, ಐದು ಕೋಟಿ ತೊಂಬತ್ತೆಂಟು ಲಕ್ಷ ಜನ ಇದ್ದರು ಅದರಲ್ಲಿ ಇದ್ದಾರಂತೆ, ಇನ್ನೇನು ಮೂವತ್ತ್ನಾಲ್ಕು ಲಕ್ಷ ಜನ ಏನೋ ಆಗಿಲ್ಲ ಅಂತ ಹೇಳ್ತಾರೆ. ಅದು ಮೂವತ್ತ್ನಾಲ್ಕು ಲಕ್ಷ ಜನ ಈಗ ಸಿದ್ದರಾಮಯ್ಯನವ್ರು ತೊಗೊಂಡಿದ್ದಾರೆ. ಅವರು ಕ್ಯಾಬಿನೆಟ್ನಲ್ಲಿ ಮಡಗಲಿ, ಕ್ಯಾಬಿನೆಟ್ನಲ್ಲಿ ಚರ್ಚೆ ಮಾಡಿ ಆಮೇಲಿಂದ ಜನಗಳ ಮುಂದೆ ತಂದು ಮಡಗಲಿ. ಆ ನಂತರ ಯಾರು ಏನು ಮೂವತ್ತ್ನಾಲ್ಕು ಜನ ಅದ್ರ ಹೊರಗಿದ್ದಾರೆ ಅಂತಾರೆ, ಅವ್ರನ್ನೆಲ್ಲ ತಿರ್ಗಾ ತಗೋಬೋದಲ್ಲ. ಅದನ್ನೇನು ಇನ್ನು ತಗೊಳ್ಳಲ್ಲ, ಇದೇನು ಕಟ್ ಆಫ್ ಏನು ಇಲ್ವಲ್ಲ, ಇದು ಮುಗ್ದೋಗಿದೆ ಅಂತ. ಅದರಿಂದ ಎಲ್ಲರಿಗೂ ಅನ್ಯಾಯ ಅನ್ಯಾಯ ಅಂತಾಗಲ್ಲ, ನ್ಯಾಯ ಅಂತ ಸಿಗುತ್ತೆ ಅಂತ ನಮ್ಮ ಒಂದು ಅನಿಸಿಕೆ.
ಈ ವರದಿ ಬಿಡುಗಡೆ ಆದ್ರೆ ಅಹಿಂದ ವರ್ಗಕ್ಕೆ ನ್ಯಾಯ ಸಿಗುತ್ತೆ ಅಂತ ಅನ್ಸುತ್ತಾ ಸರ್?
ಈ ವರದಿ ಬಿಡುಗಡೆ ಆದರೆ ಬರೀ ಅಹಿಂದ ವರ್ಗಕ್ಕೆ ಮಾತ್ರನೇ ಅಲ್ಲ, ಈ ಕರ್ನಾಟಕದ ಏನೀಗ ಅವತ್ತಿಗೆ ಐದು ಕೋಟಿ ತೊಂಬತ್ತೆಂಟು ಲಕ್ಷ ಜನ ಇದ್ದರು ಅಂತ ಹೇಳಿದ್ರು, ಎಲ್ಲರಿಗೂ ನ್ಯಾಯ ಸಿಗುತ್ತೆ, ಯಾರಿಗೂ ಮೋಸ ಅಂತೂ ಆಗಲ್ಲ. ಮತ್ತೀಗ ಇದು ಎರಡು ಸಾವಿರದ ಹದಿನೈದರಲ್ಲಿ ಆಗಿದ್ದು, ಈಗೇನು ಹತ್ತು ವರ್ಷ ಆಗ್ತು ಅಂತ ಎಲ್ಲರೂ ಹೇಳ್ತಾರೆ. ಈ ಜಾತಿ ಜನಗಣತಿಯಾಗಿ ಸಾವಿರದ ಒಂಬೈನೂರ ಮೂವತ್ತೊಂದರಲ್ಲಿ ಆಗಿದ್ದು. ಹಂಗೆ ನೋಡೋಕೆ ಹೋದರೆ ನೀವು ತೊಂಬತ್ತ ಎರಡು ತೊಂಬತ್ಮೂರು ವರ್ಷ ಆಗೋಯ್ತು. ನಾವೀಗ ಅದನ್ನೇ ಫಾಲೋಅಪ್ ಮಾಡ್ತಾ ಇಲ್ವಾ? ಅದರಲ್ಲಿ ನಾನು ತಿಳಿದಿರಂಗೆ ಕರ್ನಾಟಕದಲ್ಲಿ ಜನತೆಗೆ ಯಾರಿಗೂ ಅನ್ಯಾಯ ಮೋಸ ಅಂತೂ ಆಗೋದಿಲ್ಲ. ಇದರಿಂದ ಸಾಮಾಜಿಕ ಮತ್ತು ಶೈಕ್ಷಣಿಕ ಮತ್ತು ಆರ್ಥಿಕ ಏನಿದೆ, ಅವರ ಆಸ್ತಿ ಏನಿದೆ, ಎಷ್ಟು ಜನ ಮಕ್ಕಳಿದ್ದಾರೆ ಅನ್ನೋದು ಎಲ್ಲರಿಗೂ ಗೊತ್ತಾಗುತ್ತೆ ಅಷ್ಟೇ. ಅದರಿಂದ ಇನ್ನೇನು ತೊಂದರೆ ಆಗೋದಿಲ್ಲ.
ಮತ್ತೆ ಇನ್ನೊಂದು ಆರೋಪ ಮಾಡ್ತಾರೆ ಸರ್ ಬಿಜೆಪಿ, ಈ ವರದಿನ ಒಂದು ಲೋಕಸಭಾ ಚುನಾವಣೆ ಬರ್ತಾರೆ, ಅದಕ್ಕೋಸ್ಕರ ಅನುಕೂಲ ಆಗಲಿ ಅನ್ನೋ ಮಟ್ಟಕ್ಕೆ ಇವರು ಈ ಟೈಮಲ್ಲಿ ಬಿಡುಗಡೆ ಮಾಡ್ತಾ ಇದ್ದಾರೆ ಅಂತ ಆರೋಪ ಮಾಡ್ತಾರೆ ಬಿಜೆಪಿ ಮತ್ತೆ ಜೆಡಿಎಸ್ ಇಬ್ಬರು ಕೂಡ.
ಎರಡು ಮಾಡ್ತಾ ಇದ್ದಾರಲ್ವಾ, ನಿಮಗೆ ಗೊತ್ತು. ಸಿದ್ದರಾಮಯ್ಯನವರು ಎರಡು ಸಾವಿರದ ಹದಿನೈದರಲ್ಲಿ ವರದಿನ ಮಾಡೋಕ್ಕೆ ಬಿಟ್ಟರು. ಆಗ ಎರಡು ಸಾವಿರದ ಹದಿನೆಂಟರಲ್ಲಿ ಅವರ ಅಧಿಕಾರದಲ್ಲಿದ್ದಾಗ ಇದು ಕಂಪ್ಲೀಟ್ ಆಗಿತ್ತಿಲ್ಲ. ಹದಿನೆಂಟರಲ್ಲಿ ಆ ಸರ್ಕಾರ ಬರಲಿಲ್ಲ. ಹತ್ತೊಂಬತ್ತರಲ್ಲಿ ಕುಮಾರಸ್ವಾಮಿ ಅಂದರೆ ಜೆ ಡಿ ಎಸ್ ಮತ್ತು ಕಾಂಗ್ರೆಸ್ ಬಂತು. ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆಗಿದ್ರಲ್ಲ, ತಗೋಬೋದಾಗಿತ್ತು. ಆಯಿತು, ಬಿ ಜೆ ಪಿಯವ್ರು ಹೇಳ್ತಾರೆ ಅಂದರೆ ಆ ನಂತರ ಯಡಿಯೂರಪ್ಪನವ್ರು ಬಂದರು, ಆಮೇಲೆ ಬೊಮ್ಮಾಯಿಯವ್ರು ಬಂದರು. ಯಾರು ಮುಖ್ಯಮಂತ್ರಿಗಳಾಗ್ತಾರೆ ಅವ್ರಿಗೆ ಒಂದು ಬದ್ಧತೆ ಇರಬೇಕು. ಅವ್ರು ತಗೋಬೋದಾಗಿತ್ತಲ್ಲ, ಅವರೇ ತಗೊಂಡಿದ್ರೆ ಈಗ ಎಂ ಪಿ ಎಲೆಕ್ಷನ್ ಬರ್ತಿತ್ತಿಲ್ಲ, ಏನಿಲ್ಲ, ಅವರೇ ಮಾಡ್ಬೋದಾಗಿತ್ತಲ್ಲ. ಐದು ವರ್ಷ ಕಂಪ್ಲೀಟ್ ಮಾಡಿದ್ರು. ಈಗ ಅವರೇ ಮಾಡಿದ್ರು, ಈಗ ಅವ್ರಿಗೆ ತಾನೇ ಇದಾಗ್ತಾ ಇದ್ದದ್ದು, ಅವ್ರೇನು ಬೇಡ ಅಂತ ಹೇಳಿತ್ತಿಲ್ವಲ್ಲ. ಈ ಚುನಾವಣೆಯಲ್ಲಿ ಕಾಂಗ್ರೆಸ್ನವರು ಹೇಳಿದರು, ನಾವು ಆಡಳಿತಕ್ಕೆ ಬಂದರೆ ಇದನ್ನು ಸಮೀಕ್ಷೆನ ಬಿಡುಗಡೆ ಮಾಡ್ತೀವಿ, ತೊಗೊತೀವಿ ಅಂತ. ಆ ರೀತಿ ಮಾಡಿದ್ದಾರೆ. ಅವ್ರಿಗೆ ಆಪರ್ಚುನಿಟಿ ಇದ್ದದ್ದೇ ಜೆ ಡಿ ಎಸ್ಸು ಮತ್ತು ಬಿ ಜೆ ಪಿ ಅವ್ರಿಗೆ. ಅವ್ರು ಅದನ್ನು ಯುಟಿಲೈಸ್ ಮಾಡ್ಕೊಂಡಿಲ್ಲ ಅವತ್ತಿಗೆ.
ಅಂದ್ರೆ ಈ ವರದಿಲಿ ಯಾವುದೇ ರಾಜಕೀಯ ಉದ್ದೇಶ ಇಲ್ಲ ಅಂತ ಹೇಳ್ತಾ ಇದ್ದಾರೆ ನೀವು.
ಎರಡು ಮಾತಿಲ್ಲ ಅದರಲ್ಲಿ, ರಾಜಕೀಯ ಉದ್ದೇಶ ಅನ್ನೋದೇ ಬರೋದಿಲ್ಲ ಅದು.
ಮುಡಾ ಅಧ್ಯಕ್ಷರಾಗಿ.